ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಡಿಯಲ್ಲಿ ರಾಜ್ಯಾದ್ಯಂತ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರ ಈ ಮೊದಲು ಎರಡು ಸಾವಿರ ಏಳು ಎಂಟನೇ ಸಾಲಿನಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಮಾರ್ಗಸೂಚಿಯ ಪ್ರಕಾರ ಸಮಿತಿ ಮೂಲಕ ಆಯ್ಕೆ ಮಾಡಿಕೊಂಡು ಗೌರವಧನ ಕಾರ್ಯಕರ್ತರಂತೇಳಿ ಏನು ನೇಮಕ ಮಾಡಿಕೊಂಡಿತ್ತು ಸರ್ಕಾರ. ಮುಂದೆ ಬಂದು ಸರ್ಕಾರ ವಿಶೇಷ ಚೇತನರಿಗೆ ಅಂದರೆ ವಿಶೇಷ ಚೇತನರಿಗೆ ಸೌಲಭ್ಯ ಕೊಡಿಸ್ತಕ್ಕಂಥ ಈ ಪುನರ್ವಸತಿ ಕಾರ್ಯಕರ್ತರಿಗೆ ಹಲವಾರು ತರಬೇತಿಗಳನ್ನು ಸಹಿತ ಕೊಟ್ಟು ಅವರಿಗೆ ತರಬೇತಿಯಲ್ಲಿ ಅನೇಕ ವಿಷಯಗಳನ್ನು ತಿಳುವಳಿಕೆ ಕೊಟ್ಟು ಈ ಯೋಜನೆಯಡಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರಿಗೆ ಅಂದರೆ ತಾಲೂಕಾ ಮಟ್ಟದ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ಇತ್ತಿತ್ತಲಾಗಿ ನಗರ ಪುನರ್ವಸತಿ ಕಾರ್ಯಕರ್ತರಿಗೆ ಅನೇಕ ವಿಷಯಗಳನ್ನು ತಿಳುವಳಿಕೆ ಕೊಡೋದರ ಮೂಲಕ ಅಂಗವಿಕಲರಿಗೆ ಪುನರ್ವಸತಿ ಕಲಿಸ್ತ ಕಲ್ಪಿಸ್ತಕ್ಕಂಥ ಕೆಲಸದಲ್ಲಿ ಅವರನ್ನು ತೊಡಗಿಸಿದ ಇಲಾಖೆ ಮುಂದೆ ಬಂದು ಸರ್ಕಾರ ಅನೇಕ ವಿಷಯಗಳನ್ನು, ಅನೇಕ ನಿಯಮಗಳನ್ನು ಬದಲಾವಣೆ ಮಾಡ್ತಾ ಬರ್ತಾ ಇದೆ. ಇತ್ತಿತ್ತಲಾಗಿ ನಮಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ಮಾರ್ಗಸೂಚಿಯಲ್ಲಿ ಬದಲಾವಣೆ ಆಗುತ್ತಿರುವ ಬಗ್ಗೆ ವಿಷಯ ನಮ್ಮ ಚಾನಲ್ ಗಮನಕ್ಕೆ ಬಂದಿದೆ. ಅದೇನೇ ಇರಲಿ, ಮುಂದಿನ ದಿನ ವಿಶೇಷ ಚೇತನರ ಈ ಒಂದು ಪುನರ್ವಸತಿ ಕಾರ್ಯಕರ್ತರಿಗೆ ರಾಜ್ಯ ಸರ್ಕಾರ ಏನಾದರೂ ಖಾಯಮಾತಿ ಮಾಡುವಂಥ ತೀರ್ಮಾನ ತೆಗೆದುಕೊಂಡಾಗ ಹಲವಾರು ವಿಷಯಗಳು, ಹಲವಾರು ನಿಯಮಗಳನ್ನು ಆ ಒಂದು ನೇಮಕಾತಿ ಅಂದರೆ ಕನಿಷ್ಠ ವೇತನ ಆಗಲಿ ಅಥವಾ ಖಾಯಮಾತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ನಿಯಮಗಳನ್ನು ಅಲ್ಲಿ ಅಳವಡಿಸ್ತದೆ. ಅಂಥ ಅಳವಡಿಸಿದಂಥ ಸಂದರ್ಭದಲ್ಲಿ ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೆ ತರಬೇತಿ ಅಂದ್ರೆ ಪ್ರಾಮ ಪ್ರಮಾಣ ಪತ್ರ ಹೊಂದಿರುವ ತರಬೇತಿ ದಾಖಲೆಗಳನ್ನು ಇಲಾಖೆ ಕೇಳುವಂಥ ಸಂದರ್ಭಗಳು ಬರ್ಬೋದು. ಆ ಒಂದು ಸಂದರ್ಭದಲ್ಲಿ ಇವರಿಗೆ ದಾಖಲೆ ಅವಶ್ಯಕತೆ ಬಿದ್ದಾಗ ಈಗ ಏನು ತರಬೇತಿ ಕೊಡ್ತಾ ಇದೆ, C B I D ತರಬೇತಿ ಕೊಡ್ತಾ ಇದೆ. ಈ ತರಬೇತಿಯಲ್ಲಿ ಯಾರಾದರೂ ಗೈರಾದರೆ ಅಥವಾ ಅಲಕ್ಷ್ಯ ಮಾಡಿದರೆ ಮುಂದಿನ ದಿನ ಆ ಸಮಸ್ಯೆ ಅನುಭವಿಸ್ತಕ್ಕಂಥ ಸಂದರ್ಭವೂ ಸಹಿತ ಈ ಒಂದು ಪುನರ್ವಸತಿ ಕಾರ್ಯಕರ್ತರಿಗೆ ಬರ್ಬೋದು. ಅದೇನೇ ಇರಲಿ, ಆದರೂ ಸಹಿತ ರಾಜ್ಯಾದ್ಯಂತ ಈ ಅಂಗವಿಕಲರ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ತರಬೇತಿ ಕೊಡ್ತಕ್ಕಂಥ ಇಲಾಖೆ ಈ ಒಂದು ಒಳ್ಳೆಯ ಕೆಲಸಕ್ಕೆ ಇಲಾಖೆ ಮುಂದಾಗಿದೆ.
ಸುಮಾರು ಆರು ತಿಂಗಳಿಂದ ತರಬೇತಿ ಕೊಡ್ತಕ್ಕಂಥ ಈ ಒಂದು ತರಬೇತಿಯ ಕೊನೆಯ ಹಂತದಲ್ಲಿ ಅವರಿಗೆ ಕ್ಷೇತ್ರ ಕಾರ್ಯ ಅಂದರೆ ಫೀಲ್ಡ್ ವರ್ಕ್ ಹಂತಕ್ಕೆ ಬಂದಿರುವುದರಿಂದ ಅನೇಕ ಫೀಲ್ಡ್ ವರ್ಕ್ ಕೆಲಸ ಕೊಡ್ತಕ್ಕಂಥ ವಿಷಯಗಳು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಅವೆಲ್ಲವನ್ನು ಪ್ರಸಾರ ಮಾಡೋದರ ಮೂಲಕ ಈ C B I D ಕಾರ್ಯಕರ್ತರ ತರಬೇತಿಯ ಮತ್ತು ಅವರ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಒಂದು ದಾಖಲೆ ಆಗುವ ಆಗುವುದಕ್ಕಾಗಿ ತಮಗೆಲ್ಲ ಸಹಕಾರಿ ಆಗ್ಬೋದು ಅನ್ನೋ ವಿಚಾರದಿಂದ ಈ ಒಂದು ವರದಿಗಳು ಪ್ರಸಾರ ಮಾಡ್ತಾ ಇದ್ದೀವಿ ಚಾನಲ್. ಅದಕ್ಕಾಗಿ ಅದೇ ಥರ ಒಂದು ವರದಿಯನ್ನು ಸುಮಾರು ನಾವು ಪ್ರಸಾರ ಮಾಡಿದ್ದೆವು. ಇವತ್ತಿನ ವರದಿ ಏನಂದರೆ, ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಮುದಾಯ ಯೋಜನೆ ಸಮಗ್ರ ಅಭಿವೃದ್ಧಿಯಲ್ಲಿ ಇಪ್ಪತ್ತೊಂದು ವಿಧದ ವಿಶೇಷಚೇತನ ಮಕ್ಕಳನ್ನು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಎಲ್ಲ ಮಕ್ಕಳು ಶಾಲೆಗೆ ದಾಖಲಿಸಿಕೊಳ್ಳಬೇಕು ಮತ್ತು ಶಾಲೆಯಲ್ಲಿ ಅಡೆತಡೆ ರಹಿತ ಮುಕ್ತ ವಾತಾವರಣದ ಬಗ್ಗೆ ಸಿಂದಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯವರಿಗೆ ಮನವಿ ಪತ್ರ ನೀಡಲಾಗಿತ್ತು. ಆ ಮನವಿ ಪತ್ರದಲ್ಲಿ ಏನಿದೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸೋಣ. ಇವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿಂದಗಿ. ಮಾನ್ಯರೇ, ವಿಷಯ ಏನಂದರೆ ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರರ ಪ್ರಕಾರ ಇಪ್ಪತ್ತೊಂದು ವಿಧದ ಅಂಗವಿಕಲತೆಯ ಮಕ್ಕಳನ್ನು ಶಾಲೆಗೆ ದಾಖಲಾತಿ ಮಾಡಿಕೊಳ್ಳುವುದು ಹಾಗೂ ಮುಕ್ತ ವಾತಾವರಣ ಕಲ್ಪಿಸುವ ಕುರಿತು ಮನವಿ ಪತ್ರ ವಿಷಯ ಇದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡು ಸಾವಿರ ಹದಿನಾರರ ಪ್ರಕಾರ ಇಪ್ಪತ್ತೊಂದು ವಿಧದ ಅಂಗವಿಕಲತೆಯ ಮಕ್ಕಳನ್ನು ಶಾಲೆಗೆ ದಾಖಲಾತಿ ಜೊತೆಗೆ ಅಂಗವಿಕಲ ಮಕ್ಕಳಿಗೆ ಭೇದ ಭಾವವಿಲ್ಲದೆ ಪ್ರವೇಶ ನೀಡಿ ಶಿಕ್ಷಣದೊಡನೆ ಇತರ ಮಕ್ಕಳಂತೆ ಕ್ರೀಡೆ, ಜನ ಮನರಂಜನೆ ಇತ್ಯಾದಿಗಳಿಗೆ ಅವಕಾಶ ಕಲ್ಪಿಸುವುದು ಹಾಗೂ ಮುಕ್ತ ವಾತಾವರಣ ಅಂದರೆ ರ್ಯಾಂಪ್, ರೈಲಿಂಗ್, ಅಂಗವಿಕಲ ಸ್ನೇಹಿ ಶೌಚಾಲಯ ಕಟ್ಟಡ ಆವರಣದಲ್ಲಿ ಮತ್ತು ಎಲ್ಲ ಸ್ಥಳ ಮತ್ತು ಸೌಲಭ್ಯಗಳನ್ನು ಅಂಗವಿಕಲ ಮಕ್ಕಳು ಅಡೆತಡೆ ಯಾವುದೇ ರೀತಿಯ ಅಡ್ಡಿ ಆತಂಕ ಇಲ್ಲದೆ ಮುಕ್ತ ವಾತಾವರಣ ಕಲ್ಪಿಸುವುದು ಹಾಗೂ ಅಂಗವಿಕಲ ಮಕ್ಕಳು ಇತರರೊಡನೆ ಸಂಪೂರ್ಣವಾಗಿ ಬೆರೆಯಲು ಮತ್ತು ಅವರ ಶೈಕ್ಷಣಿಕ ಮತ್ತು ಸಾಮಾಜಿಕ ಬೆಳವಣಿಗೆಯನ್ನು ವೃದ್ಧಿಪಡಿಸಬೇಕೆಂದು ಮಾನ್ಯ ಗೌರವಪೂರ್ವಕ ವಿನಂತಿ ಮಾಡಿಕೊಂಡು ಇವು ಸಮುದಾಯ ಆಧಾರಿತ ಸಮಗ್ರ ಅಭಿವೃದ್ಧಿ Vijayapura C B I D ಕಾರ್ಯಕರ್ತರು ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಒಂದು ಮನವಿ ಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಯಾರ್ಯಾರು C B I D ಕಾರ್ಯಕರ್ತರು ಇದ್ದರು ಅನ್ನೋ ಪ್ರಸ್ತುತ ಇದ್ದರು ಅಂದ್ರೆ ಹಾಜರಿದ್ದರು ಅಂದರೆ ವಿ ಎಂ ಬಾಗೇವಾಡಿ, ಪರಶುರಾಮ್ ಯಲಗೋಡ್, ಸಿದ್ದರಾಮ್ ಮೇತ್ರಿ, ಶಾಬುದ್ದೀನ್ ಬುಕ್ಕದ್, ಸುನಂದಾ ಗೌಂಡಿ, ಚೈತ್ರ ನಾವಿ ಹಾಗೂ ಸಿಂದಗಿ ತಾಲೂಕಿನ ತಾಲೂಕಾ ಮಟ್ಟದ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ಮುತ್ತುರಾಜ್ ಸಾತಿಹಾಳ್ ಅವರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಈ ಮನವಿ ಪತ್ರ ಸಲ್ಲಿಸಿದರು. ಈ ವರದಿಯನ್ನು ಶಾಬಿಯಾ ಬೇಗಂ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.